ಹಲೋ ಫ್ರೆಂಡ್, ನಮಸ್ಕಾರ. ನಾನು ನಿತಿನ್. ಇವತ್ತು ನಾನು ನಿಮಗೆ ಹೇಳ್ತಾ ಇದ್ದೀನಿ ಹೇಗೆ ನೀವು ಒಂದು Chines App ಅನ್ನು ಬಳಸ್ಕೊಂಡು ಅದರಲ್ಲಿರುವಂಥ ವಿಡಿಯೋಸ್ಗಳನ್ನ ನೀವು ಕಾಪಿ ಮಾಡಿ ಯೂಟ್ಯೂಬಲ್ಲಿ, ಫೇಸ್ಬುಕ್ಕಲ್ಲಿ ಹಾಗೂ ಇನ್ಸ್ಟಾಗ್ರಾಮಲ್ಲಿ ಅಪ್ಲೋಡ್ ಮಾಡಿ ಹೇಗೆ ಅರ್ನಿಂಗ್ ಮಾಡೋದು ಅಂತ. ಆಲ್ರೆಡಿ ಫ್ರೆಂಡ್ಸ್, ಈ ರೀತಿ ಜನ ಕೆಲಸ ಮಾಡ್ತಿದ್ರೆ ಯಾವುದೇ ರೀತಿ ನಿಮಗೆ ಕಾಪಿರೈಟ್ ಇಶ್ಯೂ ಬರೋದಿಲ್ಲ. ಅದು ಹೇಗೆ ಕೆಲಸ ಮಾಡೋದು ಅಂತ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಮೊದಲಿಗೆ ನಾನು ನಿಮಗೆ ಪ್ರೂಫ್ ಅನ್ನು ತೋರಿಸ್ತೀನಿ. ಆನಂತರ ಫ್ರೆಂಡ್ಸ್ ನಿಮಗೆ ಗೊತ್ತಾಗುತ್ತೆ ಇದು ಯಾವ ರೀತಿ ಕೆಲಸ ಆಗುತ್ತೆ ಅಂತ. ಓಕೆ, ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ನೋಡ್ತಾ ಇರ್ಬೋದು, ನಾನು ಇಲ್ಲಿ ಒಬ್ಬರದು ಸ್ಕ್ರೀನ್ಶಾಟ್ ಅನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇವರು ಫ್ರೆಂಡ್ಸ್ ಸೇಮ್ ಕಂಟೆಂಟ್ ಅನ್ನ ಫೇಸ್ಬುಕ್ ಅಲ್ಲಿ, ಯೂಟ್ಯೂಬ್ ಅಲ್ಲಿ ಹಾಗೂ ಇನ್ಸ್ಟಾಗ್ರಾಮ್ ಅಲ್ಲಿ ಅಪ್ಲೋಡ್ ಮಾಡಿ ಮೂರು ಕಡೆಯಿಂದ ಫ್ರೆಂಡ್ಸ್ ಇವರು ಅರ್ನಿಂಗ್ ಮಾಡ್ತಿದ್ದಾರೆ. ಇವಾಗ ಫ್ರೆಂಡ್ಸ್ ನೋಡ್ತಾ ಇರ್ಬೋದು, ಇದು ಫೇಸ್ಬುಕ್ ಅಲ್ಲಿ ಇವರು ಅರ್ನ್ ಮಾಡಿರೋದಿದೆ. ಇಲ್ಲಿ ಫ್ರೆಂಡ್ಸ್ ಇವರು $1,233 ಅನ್ನ ಫ್ರೆಂಡ್ಸ್ ಇವರು ಫೇಸ್ಬುಕ್ ಇಂದ ಅರ್ನ್ ಮಾಡಿದ್ದಾರೆ. ಅದೇ ರೀತಿ ಫ್ರೆಂಡ್ಸ್ ಇವಾಗ ನಿಮಗೆ ಯೂಟ್ಯೂಬ್ ಕೂಡ ನಿಮಗೆ ಅರ್ನಿಂಗ್ ಪ್ರೂಫ್ ಅನ್ನ ತೋರಿಸ್ತಿದ್ದೀನಿ. ಓಕೆ, ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಈ ಸ್ಕ್ರೀನ್ ಶಾಟ್ ಅಲ್ಲಿ ನೀವು ನೋಡ್ತಿದ್ರ, ಇದು ಚಾನಲ್ ಹೆಸರು ನೋಡ್ತಾ ಇರ್ಬೋದು, ಸ್ಟ್ರೀಮಿಂಗ್ ಟ್ಯಾಲೆಂಟ್ ಅಂತ. ಹಾಗೂ ಫ್ರೆಂಡ್ಸ್ ಇಲ್ಲಿ ನೋಡ್ತಾ ಇರ್ಬೋದು, ಇದರಿಂದ ಫ್ರೆಂಡ್ಸ್ ಇವರು ಅರ್ನ್ ಮಾಡ್ತಿದ್ದಾರೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಇವ್ರದ್ದು ಅರ್ನಿಂಗ್ ಅನ್ನ ನಾನು ಇಲ್ಲಿ ಬ್ಲರ್ ಮಾಡಿದೀನಿ, ಅರ್ನಿಂಗ್ ತೋರ್ಸೋಕೆ ಆಗೋದಿಲ್ಲ ಆಬ್ವಿಯಸ್ಲಿ. ನೆಕ್ಸ್ಟ್ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇಲ್ಲಿ ಸಬ್ಸ್ಕ್ರೈಬರ್ಸ್ ಆಗಿರ್ಬೋದು, ವಾಚ್ ಟೈಮ್ ಆಗಿರ್ಬೋದು, ವ್ಯೂಸ್ ನೋಡ್ತಾ ಇರ್ಬೋದು. ನೆಕ್ಸ್ಟ್ ನೋಡ್ತಾ ಇರ್ಬೋದು ಇಲ್ಲಿ ಇದಕ್ಕೆ ಎಷ್ಟು ವ್ಯೂಸ್ ಬರ್ತಿದೆ, ನೀವು ಇದು ಪ್ರತಿಯೊಂದು ನೋಡ್ಬೋದು. ಇಲ್ಲಿ ನಿಮಗೆ ಗೊತ್ತಾಗುತ್ತೆ ಇದು ಚಾನಲ್ ಮಾನಿಟೈಸೇಷನ್ ಆಗಿದೆ ಅಂತ. ಇವಾಗ ಫ್ರೆಂಡ್ಸ್ ಬನ್ನಿ ನೋಡೋಣ ಇದು ಚಾನಲ್ ಯಾವ್ದಿದೆ ಹಾಗೂ ಇವರು ಯಾವ ರೀತಿ ಕಂಟೆಂಟ್ ಅನ್ನ ಅಪ್ಲೋಡ್ ಮಾಡ್ತಿದ್ದಾರೆ ಅಂತ. ಓಕೆ, ಸೊ ಇಲ್ಲಿ ಫ್ರೆಂಡ್ಸ್ ನೋಡ್ತಾ ಇರ್ಬೋದು, ಹೆಸರನ್ನ ನೋಡ್ಕೊಳ್ಳಿ. ಓಕೆ, ಮತ್ತೆ ಹೇಳ್ತಾ ಇದೀನಿ, ಯಾರಿಗೆ ಇಲ್ಲಿ ಫೇಕ್ ಅನ್ಸುತ್ತೆ, ಯಾರಿಗೆ ಅನ್ಸುತ್ತೆ ಇದು ವರ್ಕೌಟ್ ಆಗೋದಿಲ್ಲ ಅಂತ ನಿಮ್ಮ ಮುಂದೆ ಪ್ರೂಫ್ ಕೂಡ ತಗೊಂಡು ಬಂದಿದ್ದೀನಿ. ಸೊ ನೋಡ್ತಾ ಇರ್ಬೋದು, ನೀವು ಚಾನಲ್ ಹೆಸರು ನೋಡ್ಕೊಳ್ಳಿ. ಇವಾಗ ನಾನು ನಿಮಗೆ ಚಾನಲ್ ತೋರಿಸ್ತಾ ಇದೀನಿ. ಓಕೆ, ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇವಾಗ ಚಾನಲ್ ಬಂದಿದೆ, ಸೇಮ್ ಚಾನಲ್ ಇದೆ. ಓಕೆ, ಸೊ ಇಲ್ಲಿ ಫ್ರೆಂಡ್ಸ್ ಇವರು ಎಷ್ಟು ಸಬ್ಸ್ಕ್ರೈಬರ್ಸ್ ನ ಪಡೆದಿದ್ದಾರೆ, 2,20,000 ಸಬ್ಸ್ಕ್ರೈಬರ್ಸ್ ನ ಪಡೆದಿದ್ದಾರೆ. ಹಾಗೂ ಇಲ್ಲಿ ಫ್ರೆಂಡ್ಸ್ ಇವರು 203 ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ್ದಾರೆ. ಓಕೆ, ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ನಾವು ಕಂಟೆಂಟ್ ಬಗ್ಗೆ ಮಾತಾಡಬೇಕು ಅಂತಂದ್ರೆ ಇಲ್ಲಿ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇವರು ಕೇವಲ ಶಾರ್ಟ್ ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತಾರೆ. ಓಕೆ, ಸೊ ಇದನ್ನ ನೀವು ವಿಡಿಯೋಸ್ಗಳು ನೋಡ್ತಾ ಇರಲ್ಲ, ಇದೆಲ್ಲ ಜಪಾನೀಸ್ ವಿಡಿಯೋ ಇದೆ ಅಥವಾ ಚೈನೀಸ್ ವಿಡಿಯೋಸ್ ಇದೆ, not Japanese, Chinese videos ಇದೆ. ಇಲ್ಲಿ ನೋಡ್ತಾ ಇರ್ಬೋದು, ಇದು ಫ್ರೆಂಡ್ಸ್ ಇವರು ಸ್ವತಃ ವಿಡಿಯೋಸ್ಗಳನ್ನ ಕ್ರಿಯೇಟ್ ಮಾಡ್ತಿಲ್ಲ, ಒಂದು ಆ್ಯಪ್ ಇದೆ, ಆ ಆ್ಯಪ್ ಮೂಲಕ ಅದನ್ನ ಡೌನ್ಲೋಡ್ ಮಾಡ್ಕೊಂಡು ಇವರು ಯೂಟ್ಯೂಬ್ ಅಲ್ಲಿ ಅಪ್ಲೋಡ್ ಮಾಡ್ತಿದ್ದಾರೆ. ಹಾಗೂ ಇಲ್ಲಿ ಇವರಿಗೆ ಯಾವುದೇ ರೀತಿ ಇಶ್ಯೂ ಬರಲಿಲ್ಲ. ಓಕೆ, ಯಾಕಂದ್ರೆ ನಿಮಗೆ ಅರ್ನಿಂಗ್ ಪ್ರೂಫ್ ಅನ್ನು ತೋರಿಸಿದ್ದೀನಿ. ಇಲ್ಲಿ ಫ್ರೆಂಡ್ಸ್ ನಿಮಗೆ ತುಂಬಾ ಜನರಿಗೆ ಒಂದು ಮೈಂಡಲ್ಲಿ ಕ್ವಶನ್ ಬರ್ತಾ ಇರುತ್ತೆ, ಸರ್ ನಾವು ಈ ರೀತಿ ಬೇರೆಯವ್ರ ವಿಡಿಯೋಸ್ಗಳನ್ನ ಯೂಸ್ ಮಾಡೋದ್ರಿಂದ ನಿಮಗೆ ಕಾಪಿರೈಟ್ ಇಶ್ಯೂ ಬರೋದಿಲ್ವಾ ಅಂತ. ಸೊ ನೋಡಿ, ಇಲ್ಲಿ ಫ್ರೆಂಡ್ಸ್ ಇವರು ಯಾವ ರೀತಿ ವರ್ಕ್ ಮಾಡ್ತಾರೆ ಅಂದ್ರೆ, ವಿಡಿಯೋಸ್ಗಳು ಫ್ರೆಂಡ್ಸ್ ಇವರು ಬೇರೆ ಕಡೆಯಿಂದ ತಗೊಂಡಿದ್ದಾರೆ, ಬಟ್ ಇಲ್ಲಿ ಫ್ರೆಂಡ್ಸ್ ಅದಕ್ಕೆ ಒಂದು ವ್ಯಾಲ್ಯೂನ ಆಡ್ ಮಾಡ್ತಿದ್ದಾರೆ. ವ್ಯಾಲ್ಯೂ ಹೇಗೆ ಆಡ್ ಮಾಡ್ತಿದ್ದಾರೆ, ಇಲ್ಲಿ ಫ್ರೆಂಡ್ಸ್ ಇವರು ವಾಯ್ಸ್ ಓವರ್ನ ಕೊಡ್ತಿದ್ದಾರೆ. ಓಕೆ, ಸೊ ಇಲ್ಲಿ ನೀವು ಕೇವಲ ಸಿಂಪ್ಲಿ ನೀವು ಬೇರೆ ವಿಡಿಯೋಸ್ಗಳನ್ನ ತಂದು ನೀವು ಸಿಂಪ್ಲಿ ಹಾಗೆ ಅಪ್ಲೋಡ್ ಮಾಡಿದ್ರೆ ಡೆಫಿನೆಟ್ಲಿ ಫ್ರೆಂಡ್ಸ್ ನಿಮಗೆ ಕಾಪಿರೈಟ್ ಇಶ್ಯೂ ಬರುತ್ತೆ. ಇದರಲ್ಲಿ ಫ್ರೆಂಡ್ಸ್ ನಿಮ್ದು ವ್ಯಾಲ್ಯೂನ ಆಡ್ ಮಾಡಬೇಕಾಗುತ್ತೆ. ಇದು ನಾನು ಹೇಳ್ತಿಲ್ಲ, ಯೂಟ್ಯೂಬ್ ಸ್ವತಃ ಹೇಳುತ್ತೆ. ಅವ್ರ ಗೈಡ್ಲೈನ್ಸ್ ಅನ್ನು ನೀವು ಹೋಗಿ ನೋಡಿದ್ರೆ ನೀವು ಯಾವುದೊಂದು ಕಂಟೆಂಟ್ ತಗೊಂಡ್ರೆ ಅಂತ ಅನ್ಕೊಳ್ಳಿ, ಅದರಲ್ಲಿ ನಿಮ್ದು ಓನ್ ವ್ಯಾಲ್ಯೂನ ನೀವು ಆಡ್ ಮಾಡಬೇಕಾಗುತ್ತೆ. ಸೊ ಇಲ್ಲಿ ಫ್ರೆಂಡ್ಸ್ ಇವ್ರು ಏನು ಮಾಡಿದ್ರೆ ವಾಯ್ಸ್ ಓವರ್ನ ಕೊಡ್ತಿದ್ದಾರೆ. ಹಾಗೂ ಫ್ರೆಂಡ್ಸ್ ಇವಾಗ ಇದು ವ್ಯೂಸ್ ನಿಮಗೆ ತೋರಿಸ್ತೀನಿ. ಮೋಸ್ಟ್ ಪಾಪ್ಯುಲರ್ ಮೇಲೆ ನಾವು ಹೋಗಿ ನೋಡಿದ್ರೆ ಇಲ್ಲಿ ನೋಡ್ತಿರ್ಬೋದು ಫ್ರೆಂಡ್ಸ್, ಇವರಿಗೆ ವ್ಯೂಸ್ ನೋಡಿ ಎಷ್ಟು ಬರ್ತದೆ, 14 ಮಿಲಿಯನ್ ವ್ಯೂಸ್ ಇದೆ, 6.1 ಮಿಲಿಯನ್ ವ್ಯೂಸ್ ಇದೆ, 5.7 ಮಿಲಿಯನ್ ವ್ಯೂಸ್ ಇದೆ. ಸೊ ನೋಡ್ತಾ ಇರ್ಬೋದು ಇಲ್ಲಿ ಆಲ್ಮೋಸ್ಟ್ ಪ್ರತಿಯೊಂದು ವಿಡಿಯೋ ಮೇಲೆ ಫ್ರೆಂಡ್ಸ್ ಇವರಿಗೆ ಮಿಲಿಯನ್ಸ್ ಮಿಲಿಯನ್ಸ್ ಅಲ್ಲಿ ವ್ಯೂಸ್ ಬರ್ತದೆ. ಸೊ ಇಲ್ಲಿಂದ ಫ್ರೆಂಡ್ಸ್ ಇವರು ಮಂತ್ಲಿ ಏನಿಲ್ಲ ಅಂದ್ರೂ 50,000 ರಿಂದ 60,000 ರೂಪಾಯಿ ಈಸಿಲಿ ಅರ್ನ್ ಮಾಡ್ತಿದ್ದಾರೆ. ಓಕೆ, ಸೊ ಯಾಕಂದ್ರೆ ನಾನು ನೋಡಿದ್ದೀನಿ, ನನಗೆ ಗೊತ್ತಿದೆ ಎಷ್ಟು ಅರ್ನ್ ಮಾಡ್ತಾರೆ ಅಂತ. ಬಟ್ ಇಲ್ಲಿ ಫ್ರೆಂಡ್ಸ್ ನೋಡಿ, ಆಕ್ಚುಲಿ ಹೇಳಬೇಕು ಅಂದ್ರೆ ಇವರು ಲಾಂಗ್ ವಿಡಿಯೋಸ್ಗಳಲ್ಲಿ ವರ್ಕ್ ಮಾಡ್ತಾರೆ, ಇದಕ್ಕಿಂತ ಜಾಸ್ತಿ ಇವರು ಅರ್ನಿಂಗ್ ಮಾಡಬಹುದಿತ್ತು. ಬಟ್ ಇಲ್ಲಿ ಫ್ರೆಂಡ್ಸ್ ಇವರು ಲಾಂಗ್ ವಿಡಿಯೋಸ್ ಅಲ್ಲಿ ವರ್ಕ್ ಮಾಡ್ತಾರೆ, ಇವರು ಶಾರ್ಟ್ ವಿಡಿಯೋಸ್ಗಳಲ್ಲಿ ವರ್ಕ್ ಮಾಡ್ತಾರೆ. ಆಬ್ವಿಯಸ್ಲಿ ಫ್ರೆಂಡ್ಸ್, ಯಾಕಂದ್ರೆ ಕಂಟೆಂಟೇ ಆ ರೀತಿ ಇದೆ. ಓಕೆ, ಸೊ ನಿಮಗೆ ಇದು ವಿಡಿಯೋಸ್ಗಳು ಸಿಗುತ್ತಲ್ಲ, ಇದೆಲ್ಲ ಶಾರ್ಟ್ ವಿಡಿಯೋಸ್ ಇರುತ್ತೆ. ಓಕೆ, ಸೊ ಇವಾಗ ಫ್ರೆಂಡ್ಸ್ ನಿಮಗೆ ನಾನು ಹೇಳ್ತಿದ್ದೀನಿ, ನಿಮಗೆ ಆ ಆ್ಯಪ್ ಯಾವುದಿದೆ ಹಾಗೂ ನೀವು ಅಲ್ಲಿಂದ ಹೇಗೆ ಡೌನ್ಲೋಡ್ ಮಾಡೋದು ಅಂತ ಹೇಳ್ತಿದ್ದೀನಿ. ಅದಕ್ಕೂ ಮುಂಚೆ ಫ್ರೆಂಡ್ಸ್ ನಾನು ನಿಮಗೆ ಇನ್ನೊಂದು ವಿಷಯನ ಹೇಳೋಕ್ಕೆ ಇಷ್ಟಪಡ್ತಿದ್ದೀನಿ. ಅದಂದ್ರೆ ನಿಮಗೋಸ್ಕರ ನಾನು ಒಂದು ಪ್ರೀಮಿಯಂ ಕೋರ್ಸ್ಗಳನ್ನ ತೊಗೊಂಡ್ಬರ್ಬೇಕು ಅಂತ ಯೋಚನೆ ಮಾಡ್ತಿದ್ದೀನಿ. ಇವಾಗ ಫ್ರೆಂಡ್ಸ್ ಕೋರ್ಸ್ ಬಗ್ಗೆ ಮಾತಾಡಬೇಕು ಅಂದ್ರೆ ಸದ್ಯಕ್ಕೆ ನನ್ನ ಮೈಂಡಲ್ಲಿ ಎರಡು ಕೋರ್ಸ್ಗಳಿದೆ. ಒಂದು ಪ್ರೀಮಿಯಂ ಬ್ಲಾಗಿಂಗ್ ಕೋರ್ಸ್ ಹಾಗೂ ಇನ್ನೊಂದು ಕಂಟೆಂಟ್ ರೈಟಿಂಗ್ ಅಥವಾ ಆರ್ಟಿಕಲ್ ರೈಟಿಂಗ್ ಕೋರ್ಸ್. ಸೊ ನೋಡಿ ಫ್ರೆಂಡ್ಸ್, ಇವಾಗ ನಿಮಗೆ ಮೊದಲಿಗೆ ಕಂಟೆಂಟ್ ರೈಟಿಂಗ್ ಅಥವಾ ಆರ್ಟಿಕಲ್ ರೈಟಿಂಗ್ ಕೋರ್ಸ್ ಮಾಡೋದ್ರಿಂದ ನಿಮಗೆ ಏನು ಬೆನಿಫಿಟ್ ಆಗುತ್ತೆ ಅಂತ ಹೇಳ್ತೀನಿ. ಸೊ ಕಂಟೆಂಟ್ ರೈಟಿಂಗ್ ಅಲ್ಲಿ ಅಥವಾ ಆರ್ಟಿಕಲ್ ರೈಟಿಂಗ್ ಕೋರ್ಸ್ ಅಲ್ಲಿ ಫ್ರೆಂಡ್ಸ್ ಏನಾಗುತ್ತೆ ಗೊತ್ತಾ, ಸಪೋಸ್ ನೀವು ಆಸ್ ಅ ಫ್ರೀಲಾನ್ಸರ್ ಆಗಿ ವರ್ಕ್ ಮಾಡಬೇಕು, ಬೇರೆಯವ್ರಿಗೋಸ್ಕರ ನೀವು ಕಂಟೆಂಟ್ ಅನ್ನ ಅಥವಾ ಆರ್ಟಿಕಲ್ ಅನ್ನ ಬರೆದು ಕೊಡಬೇಕು ಅಂದ್ರೆ ನೀವು ಆಸ್ ಅ ಫ್ರೀಲಾನ್ಸರ್ ಆಗಿ ವರ್ಕ್ ಮಾಡಿಲಿಂದ ಅರ್ನಿಂಗ್ಸ್ ಅನ್ನ ಮಾಡಬಹುದು. ಅದ್ರ ಜೊತೆಲಿ ಸಪೋಸ್ ನೀವು ನಿಮ್ದು ಓನ್ ಒಂದು ಬ್ಲಾಗಿಂಗ್ ಅನ್ನ ಶುರು ಮಾಡಬೇಕು ಅನ್ಕೊಂಡಿದ್ರೆ, ಒಂದು ವೆಬ್ಸೈಟ್ ಅನ್ನ ಶುರು ಮಾಡಬೇಕಂದ್ರೆ ಅದರಲ್ಲೂ ಕೂಡ ಫ್ರೆಂಡ್ಸ್ ನಿಮಗೆ ಹೆಲ್ಪ್ ಆಗುತ್ತೆ. ಓಕೆ, ಸೊ ಇದು ಕಂಟೆಂಟ್ ರೈಟಿಂಗ್ ಅಥವಾ ಆರ್ಟಿಕಲ್ ರೈಟಿಂಗ್ ಕೋರ್ಸ್ ಆಯಿತು. ಸೆಕೆಂಡ್ ಫ್ರೆಂಡ್ಸ್, ಇವಾಗ ಬ್ಲಾಗಿಂಗ್ ಕೋರ್ಸ್ ಅಲ್ಲಿ ಏನಾಗುತ್ತೆ, ಇದರಲ್ಲಿ ಫ್ರೆಂಡ್ಸ್ ನಿಮಗೆ ಪ್ರತಿಯೊಂದು ಸ್ಟೆಪ್ಸ್ ಅನ್ನ ಹೇಳಾಗುತ್ತೆ. ಸೊ ಸ್ಟಾರ್ಟಿಂಗ್ ಇಂದ ಹಿಡಿದು ಹೇಳಲಾಗುತ್ತೆ. ಸೊ ಡೊಮೇನ್ನ ಹೇಗೆ ನೀವು ಬೈ ಮಾಡೋದು ಅಥವಾ ಡೊಮೇನ್ ಹೋಸ್ಟಿಂಗ್ ನೀವು ಹೇಗೆ ಲಿಂಕ್ ಮಾಡೋದು ಹಾಗೂ ಕೀವರ್ಡ್ ರಿಸರ್ಚ್ ಹೇಗೆ ಮಾಡೋದು, ಇದ್ರ ಬಗ್ಗೆ ಫ್ರೆಂಡ್ಸ್ ನಿಮಗೆ ಕಂಪ್ಲೀಟ್ ಬ್ಲಾಗಿಂಗ್ ಕೋರ್ಸ್ ನಿಮಗೆ ನೋಡಿ ಸಿಗುತ್ತೆ. ಆಲ್ರೆಡಿ ಫ್ರೆಂಡ್ಸ್ ನಾನು ಬ್ಲಾಗಿಂಗ್ ಮೇಲೆ ವಿಡಿಯೋಸ್ಗಳನ್ನ ಮಾಡಿದ್ದೀನಿ, ನಾನು ಬ್ಲಾಗಿಂಗ್ ಇಂದ ಎಷ್ಟು ಅರ್ನಿಂಗ್ ಮಾಡ್ತಿದ್ದೀನಿ ಅದ್ರ ಅರ್ನಿಂಗ್ ಪ್ರೂಫ್ ಅನ್ನು ತೋರಿಸಿದ್ದೀನಿ. ಸೊ ಇದರಲ್ಲಿ ಫ್ರೆಂಡ್ಸ್ ನೀವು ನನಗೆ ತಿಳಿಸಿ ನಿಮಗೆ ಯಾವ ಕೋರ್ಸ್ ಬೇಕು ಅಂತ. ಸೊ ನಾನು ಒಂದು ಪೋಲನ್ನು ನಾನು ಪೋಸ್ಟ್ ಮಾಡ್ತೀನಿ. ಸೊ ಅದರಲ್ಲಿ ಫ್ರೆಂಡ್ಸ್ ನಿಮಗೆ ವೋಟ್ ಮಾಡಿ ಹೇಳಿ ನಿಮಗೆ ಯಾವ್ದು ಬೇಕು, ನಿಮಗೆ ಪ್ರೀಮಿಯಂ ಬ್ಲಾಗಿಂಗ್ ಕೋರ್ಸ್ ಬೇಕು ಅಥವಾ ನಿಮಗೆ ಕಂಟೆಂಟ್ ರೈಟಿಂಗ್ ಅಥವಾ ಆರ್ಟಿಕಲ್ ರೈಟಿಂಗ್ ಕೋರ್ಸ್ ಬೇಕು ಅಂತ ನನಗೆ ತಿಳಿಸಿ. ಓಕೆ, ಸೊ ಇವಾಗ ಬನ್ನಿ ನಮ್ಮ ವಿಡಿಯೋನ ಶುರು ಮಾಡೋಣ. ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ಕಂಟೆಂಟ್ ಬಗ್ಗೆ ನಾವು ಮಾತಾಡೋಣ. ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇಲ್ಲಿ ಕಂಟೆಂಟ್ ನಾನು ನಿಮಗೆ ಓಪನ್ ಮಾಡಿ ತೋರಿಸ್ತೀನಿ.
दीदी देखो, मैं नया छाता लेकर आई हूँ। वाह, नया नया। नहीं, मेरा।
ಓಕೆ, ಸೊ ನೋಡ್ತಾ ಇದ್ರೆ ಫ್ರೆಂಡ್ಸ್ ಸಿಂಪಲ್ ಇಲ್ಲಿ ಏನು ಮಾಡಿದ್ದಾರೆ ಇವರು, ಒಂದು ವಿಡಿಯೋನ ಡೌನ್ಲೋಡ್ ಮಾಡ್ಕೊಂಡಿದ್ದಾರೆ. ನೆಕ್ಸ್ಟ್ ಫ್ರೆಂಡ್ಸ್ ಅದಕ್ಕೆ ಒಂದು ವಾಯ್ಸ್ ಅನ್ನ ಕೊಟ್ಟಿದ್ದಾರೆ. ಇಷ್ಟೇ ಸಿಂಪಲ್ ಆಗಿರುವಂಥ ಕೆಲಸ ಇದೆ. ಓಕೆ, ಸೊ ವಿತ್ ಪ್ರೂಫ್ ನಿಮಗೆ ತೋರಿಸ್ತೀನಿ. ಸೊ ಇಲ್ಲಿ ಯಾರು ಹೇಳ್ತಿದ್ರಲ್ಲ ಇದು ವರ್ಕ್ ಆಗೋದಿಲ್ಲ, ಅಷ್ಟೊಂದು ವ್ಯೂಸ್ ಬರೋದಿಲ್ಲ. ಸೊ ಲಾಸ್ಟ್ ಟೈಮ್ ನನಗೆ ಯಾರೋ ಒಬ್ರು ಮೆಸೇಜ್ ಮಾಡಿದ್ರು, ನಾನೊಂದು ಯೂಟ್ಯೂಬ್ ರಿಲೇಟೆಡ್ ಒಂದು ವಿಡಿಯೋನ ಮಾಡಿದ್ದೆ. ಓಕೆ, ಸೊ ಅದರಲ್ಲಿ ಹೇಳಿದ್ರು ಇಷ್ಟೊಂದು ವ್ಯೂಸ್ ಬರೋಕ್ಕೆ ಸಾಧ್ಯನೇ ಇಲ್ಲ, ನೀವೇನೋ ಗಿಮಿಕ್ ಮಾಡ್ತಿದ್ದೀರಾ ಅಂತ. ಬ್ರೋ ನೋಡಿ, ನನಗೇನೋ ಗಿಮಿಕ್ ಮಾಡೋಕ್ಕಾಗೋದಿಲ್ಲ. ಓಕೆ, ಸೊ ಫಾರ್ ಎಕ್ಸಾಂಪಲ್ ಇವಾಗ ನಾನು ಬ್ಯಾಕ್ ಬಂದೆ ಅಂತ ಅನ್ಕೊಳ್ಳಿ ಇಲ್ಲಿಂದ. ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ನಮಗೆ ವ್ಯೂಸ್ ತೋರಿಸ್ತಾ ಇದೀನಿ. ಓಕೆ, ಸೊ ಇದ್ರಲ್ಲಿ ನನಗೆ ಏನು ಗಿಮಿಕ್ ಮಾಡಕ್ಕೆ ಬರೋದಿಲ್ಲ. ಇದು ವ್ಯೂಸ್ ನಾನು ನಿಮಗೆ ಜಾಸ್ತಿ ಮಾಡಿ ತೋರಿಸೋಕ್ಕಾಗೋದಿಲ್ಲ, ಕಡಿಮೆ ಮಾಡಿ ತೋರಿಸೋಕ್ಕಾಗೋದಿಲ್ಲ. ಸೊ ಹಾಗೇನಾದರೂ ವ್ಯೂಸನ್ನು ನನಗೆ ಎಡಿಟ್ ಮಾಡೋಕ್ಕೆ ಬರ್ತಾ ಇದ್ರೆ ನಾನು ನನ್ನ ಚಾನಲಲ್ಲಿ ಎಡಿಟ್ ಮಾಡ್ಕೋತಾ ಇದ್ದೆ. ಓಕೆ, ಸೊ ಆ ರೀತಿ ಏನು ಮಾಡೋಕ್ಕಾಗೋದಿಲ್ಲ. ಸೊ ನೋಡಿ, ಇಲ್ಲಿ ಯಾರಿಗೆ ವರ್ಕ್ ಮಾಡಬೇಕು ಅಂತ ಇರುತ್ತಲ್ಲ ಅವ್ರು ಈ ರೀತಿ ರೀಸನ್ಸ್ ಅನ್ನ ಕೊಡೋದಿಲ್ಲ, ರೈಟ್? ಅವರು ವರ್ಕ್ ಮಾಡ್ತಾರೆ. ಸೊ ಇವಾಗ ನಿಮ್ಮ ಕೈಯಲ್ಲಿದೆ, ನಿಮಗೆ ನಾನು ಹೇಳ್ತಾ ಇದ್ದೀನಿ. ಓಕೆ, ಸೊ ನೋಡಿ ವಿತ್ ಪ್ರೂಫ್ ನಮ್ಗೆ ಹೇಳ್ತಾ ಇದ್ದೀನಿ, ನಿಮ್ಮ ಕಣ್ಣು ಮುಂದೆನೇ ಪ್ರೂಫ್ ಇದೆ. ಸೊ ಇಲ್ಲಿ ಫ್ರೆಂಡ್ಸ್ ಇವರು ಇದೇ ರೀತಿ ಕಂಟೆಂಟ್ ಮೇಲೆ ವರ್ಕ್ ಮಾಡಿ ಇವ್ರ ಚಾನಲ್ ಮಾನಿಟೈಸೇಷನ್ ಮಾಡ್ಕೊಂಡಿದ್ದಾರೆ ಹಾಗೂ ಅರ್ನಿಂಗ್ ಅನ್ನು ಕೂಡ ಮಾಡ್ತಿದ್ದಾರೆ. ನಿಮಗೆ ಅರ್ನಿಂಗ್ ಪ್ರೂಫ್ ಅನ್ನು ಕೂಡ ತೋರಿಸಿದ್ದೀನಿ. ಸೊ ಇವಾಗ ಫ್ರೆಂಡ್ಸ್ ನಿಮ್ಮ ಮೇಲೆ ಟೋಟಲಿ ಡಿಪೆಂಡ್ ಆಗುತ್ತೆ, ನೀವು ಇದರ ಮೇಲೆ ಟ್ರಸ್ಟ್ ಮಾಡಿ ವರ್ಕ್ ಮಾಡ್ತಿರೋ ಬಿಡ್ತಿರೋ ಅಂತ. ಸೊ ಯಾರು ವರ್ಕ್ ಮಾಡ್ತಾರೆ ಅವರು ಅರ್ನಿಂಗ್ಸ್ ಮಾಡ್ತಾರೆ, ಆಲ್ರೆಡಿ ಅರ್ನಿಂಗ್ ಮಾಡ್ತಾರೆ. ಹಾಗೂ ಯಾರಿಗೆ ವರ್ಕ್ ಮಾಡೋಕ್ಕಾಗೋದಿಲ್ಲ, ಯಾರು ರೀಸನ್ಸ್ ಕೊಡ್ತಾರೆ ಅವ್ರಿಗೆ ಏನು ಹೇಳೋಕ್ಕಾಗೋದಿಲ್ಲ. ಓಕೆ, ಸೊ ಇವಾಗ ಫ್ರೆಂಡ್ಸ್ ಇದು ಹೇಗೆ ವರ್ಕ್ ಆಗುತ್ತೆ, ನೀವು ಹೇಗೆ ಈ ಕೆಲಸ ಮಾಡೋದು ಅಂತ ನಿಮ್ಗೆ ಹೇಳ್ತಾ ಇದ್ದೀನಿ. ಓಕೆ, ಹಾಗೂ ಇದು ಆ್ಯಪ್ ಯಾವುದಿದೆ, ಆ ಆ್ಯಪ್ ಅಲ್ಲಿಂದ ನೀವು ಹೇಗೆ ವಿಡಿಯೋಸ್ಗಳನ್ನ ಡೌನ್ಲೋಡ್ ಮಾಡೋದು ಅಂತ ಕೂಡ ನಿಮಗೆ ಹೇಳ್ತಾ ಇದ್ದೀನಿ. ಓಕೆ, ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ನೋಡ್ತಾ ಇರ್ಬೋದು, ಇದೇನು ನೀವು ನೋಡ್ತಾ ಇಲ್ಲ, ಇದು ಪ್ರತಿಯೊಂದು ಚೈನೀಸ್ ಕಂಟೆಂಟ್ ಇದೆ. ಸೊ ನೋಡ್ತಾ ಇರ್ಬೋದು ಈ ರೀತಿ ವಿಡಿಯೋಸ್ ಫ್ರೆಂಡ್ಸ್ ಇವಾಗ ನಿಮಗೆ ಎಲ್ಲಿಂದ ಸಿಗುತ್ತೆ ಅಂದ್ರೆ, ಇಲ್ಲಿ ಫ್ರೆಂಡ್ಸ್ ಇವಾಗ ನಿಮಗೆ ಆಬ್ವಿಯಸ್ಲಿ ಯೂಟ್ಯೂಬ್ ಡಿಸ್ಕ್ರಿಪ್ಷನ್ ನನಗೆ ಆ ಆ್ಯಪ್ ಲಿಂಕ್ ಕೊಡೋಕ್ಕಾಗೋದಿಲ್ಲ, ಟೆಲಿಗ್ರಾಮಲ್ಲಿ ಆ ಲಿಂಕ್ ಇರುತ್ತೆ. ಹಾಗೂ ಫ್ರೆಂಡ್ಸ್ ಇವಾಗ ನಿಮಗೆ ಮೊಬೈಲ್ ಮೂಲಕ ಆ ಆ್ಯಪ್ ಯಾವ್ದು ಅಂತ ತೋರಿಸ್ತಾ ಇದೀನಿ. ಓಕೆ, ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸ್ ಇವಾಗ ನಾನು ಮೊಬೈಲ್ ಫೋನ್ ಓಪನ್ ಮಾಡಿದ್ದೀನಿ. ಸೊ ಸಿಂಪ್ಲಿ ಫ್ರೆಂಡ್ಸ್ ನಿಮ್ಗೆ ಏನು ಮಾಡಬೇಕಾಗುತ್ತೆ, ಗೂಗಲಲ್ಲಿ ಬರಬೇಕಾಗುತ್ತೆ. ಗೂಗಲಲ್ಲಿ ಬಂದು ಇದೊಂದು ಆ್ಯಪ್ ಹೆಸರು ನೋಡ್ತಿದ್ರಲ್ಲ, Kuaishou app APK download ಅಂತ ನೀವು ಸರ್ಚ್ ಮಾಡಿ. ಸರ್ಚ್ ಮಾಡಿದ ತಕ್ಷಣ ಫ್ರೆಂಡ್ಸ್ ನೋಡ್ತಾ ಇರ್ಬೋದು ಇವಾಗ ನಿಮ್ಮ ಮುಂದೆ ಫಸ್ಟ್ ಲಿಂಕ್ ಬರುತ್ತೆ, APK mirror ಅಂತ. ಸೊ ನಿಮಗೆ ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಓಕೆ, ಸೊ ನೆಕ್ಸ್ಟ್ ಫ್ರೆಂಡ್ಸ್ ಇಲ್ಲ ನಿಮಗೆ ಕೆಳಗಡೆ ಸ್ಕ್ರೋಲ್ ಮಾಡಿದ್ರೆ ಇಲ್ಲಿ ಫ್ರೆಂಡ್ಸ್ ನಿಮಗೆ ಇದನ್ನು ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ. ಸೊ ಇಲ್ಲಿ ಒಂದು ಆಪ್ಷನ್ ನೋಡಿ ಸಿಗುತ್ತೆ, ಡೌನ್ಲೋಡ್ APK ಅಂತ, ಇದ್ರ ಮೇಲೆ ಬಂದು ಕ್ಲಿಕ್ ಮಾಡಿ. ಓಕೆ, ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸ್ ಇವಾಗ ನಿಮಗೆ ಒಂದು ಪಾಪಪ್ ಬಂದಿದೆ, ಏನಂತ, ಫೈಲ್ ಮೈಟ್ ಬಿ ಹಾರ್ಮ್ಫುಲ್ ಅಂತ. ಇದು ನೋಡಿ ಫ್ರೆಂಡ್ಸ್ ಇವಾಗ ಗಾಬರಿ ಆಗೋಕೆ ಹೋಗ್ಬಿಡಿ ಅಥವಾ ನಿಮಗೆ ಕಮೆಂಟಲ್ಲಿ ಬರೆಯೋಕೆ ಹೋಗ್ಬಿಡಿ, ಸರ್ ಇದು ಈ ರೀತಿ ಬರ್ತದೆ, ಇದು ಸೇಫ್ ಇಲ್ಲ, ಹಾಗೆ ಹೀಗೆ ಅಂತ ಅನ್ನೋಕೆ ಹೋಗ್ಬಿಡಿ. ನಿಮಗೆ ಡೌನ್ಲೋಡ್ ಮಾಡ್ಕೋಬೇಕು ಅಂತಂದ್ರೆ ನೀವು ಡೌನ್ಲೋಡ್ ಮಾಡ್ಕೋಬಹುದು. ಸೊ ನೋಡ್ತಾ ಇರ್ಬೋದು ಇವಾಗ ನಿಮ್ಮ ಮುಂದೆ ನಾನು ಇದನ್ನ ಡೌನ್ಲೋಡ್ ಮಾಡ್ತಾ ಇದೀನಿ. ಡೌನ್ಲೋಡ್ ಎನಿವೇ ಮೇಲೆ ಕ್ಲಿಕ್ ಮಾಡ್ತಿದ್ದೀನಿ. ಓಕೆ, ಸೊ ಇವಾಗ ನಿಮಗೆ ಕೆಳಗಡೆ ಕಮೆಂಟ್ ಮಾಡಕ್ಕೆ ಹೋಗ್ಬಿಡಿ, ಇದು ಹಾರ್ಮ್ಫುಲ್ ಇದೆ ಹಾಗೆ ಹೀಗೆ ಅಂತ. ನಿಮ್ಮ ಮುಂದೆ ನಾನು ಡೌನ್ಲೋಡ್ ಮಾಡ್ಕೊಂಡಿದ್ದೀನಿ, ನಿಮಗೆ ಬೇಕಾದ್ರೆ ನೀವು ಡೌನ್ಲೋಡ್ ಮಾಡ್ಬೋದು, ಇಲ್ಲಾಂದ್ರೆ ನಿಮಗೆ ಈ ರೀತಿ ಬೇರೆ ನಿಮಗೆ ಆ್ಯಪ್ ಗೊತ್ತಿದ್ರೆ ನೀವು ಅದನ್ನ ಯೂಸ್ ಮಾಡ್ಬೋದು. ಓಕೆ, ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇವಾಗ ಇದು ನಮ್ದು ಡೌನ್ಲೋಡ್ ಕಂಪ್ಲೀಟ್ ಆಗಿದೆ. ನಾನು ಸಿಂಪ್ಲಿ ಓಪನ್ ಮೇಲೆ ಕ್ಲಿಕ್ ಮಾಡ್ತಿದ್ದೀನಿ, ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ ಮಾಡ್ತೀನಿ. ಓಕೆ, ಅಲೌ ಸೋರ್ಸ್ ಮೇಲೆ ಕ್ಲಿಕ್ ಮಾಡ್ತಿದ್ದೀನಿ, ಇನ್ಸ್ಟಾಲ್ ಮೇಲೆ ಕ್ಲಿಕ್ ಮಾಡ್ತಿದ್ದೀನಿ. ಓಕೆ ಫ್ರೆಂಡ್ಸ್, ನೋಡ್ತಾ ಇರ್ಬೋದು ಇಲ್ಲಿ ನಾನು ಇದನ್ನ ಆ್ಯಪ್ ಅನ್ನ ಇನ್ಸ್ಟಾಲ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇಲ್ಲಿ ಫ್ರೆಂಡ್ಸ್ ನಿಮಗೆ ಒಂದು ಮೆಸೇಜ್ ಬರ್ತದೆ, app not installed as app isn't compatible with your phone ಅಂತಿದೆ. ಓಕೆ, ಸೊ ನನ್ನ ಮೊಬೈಲ್ ಫೋನ್ ಫ್ರೆಂಡ್ಸ್ ಈ ಆ್ಯಪ್ಗೆ ಕಂಪ್ಯಾಟಬಲ್ ಇಲ್ಲ ಅಂತ ಹೇಳ್ತದೆ. ಸೊ ಇಲ್ಲಿ ಫ್ರೆಂಡ್ಸ್ ನನ್ನದರಲ್ಲಿ ಇನ್ಸ್ಟಾಲ್ ಆಗ್ತಿಲ್ಲ ಅಂದ ತಕ್ಷಣ ನೀವು ನಿಮ್ಮದ್ರಲ್ಲಿ ಇನ್ಸ್ಟಾಲ್ ಆಗೋದಿಲ್ಲ, ಅದು ಫೇಕ್ ಇದೆ ಅಂತ ಬಿಡಕ್ಕೆ ಹೋಗ್ಬಿಡಿ. ಓಕೆ, ಸೊ ನೀವು ನಿಮ್ಮ ಮೊಬೈಲ್ ಫೋನಲ್ಲಿ ಟ್ರೈ ಮಾಡಿ. ಓಕೆ, ಇಲ್ಲಿ ಫ್ರೆಂಡ್ಸ್ ಇವಾಗ ಸದ್ಯಕ್ಕೆ ನನ್ನ ಫೋನ್ ಇದು ಅಲೌ ಮಾಡ್ತಿಲ್ಲ, ಅದು ಕಂಪ್ಯಾಟಬಲ್ ಇಲ್ಲ ಅಂತ ಹೇಳ್ತದೆ. ಸಪೋಸ್ ಫ್ರೆಂಡ್ಸ್ ನಿಮಗೆ ಇನ್ನೂ ಡೀಟೇಲ್ ಆಗಿ ನೋಡಬೇಕು ಅಂತಿದ್ರೆ, ನಿಮಗೆ ಡೌಟ್ ಇದ್ರೆ ನೀವು ಏನು ಮಾಡಿ, ಸಿಂಪ್ಲಿ ಯೂಟ್ಯೂಬಲ್ಲಿ ಬನ್ನಿ ಫ್ರೆಂಡ್ಸ್. ಯೂಟ್ಯೂಬಲ್ಲಿ ಬಂದಿಲ್ಲ ನೀವು ಸಿಂಪ್ಲಿ ಸರ್ಚ್ ಮಾಡ್ಬೋದು. ಸೊ ನೋಡ್ತಾ ಇರ್ಬೋದು ಇವಾಗ ಯೂಟ್ಯೂಬಲ್ಲಿ ನೋಡಿ ಫ್ರೆಂಡ್ಸ್ ಎಷ್ಟೊಂದು ಇದ್ರ ಮೇಲೆ ಆ್ಯಪ್ ಮೇಲೆ ವಿಡಿಯೋಸ್ಗಳನ್ನ ಮಾಡಿದ್ದಾರೆ ಅಂತ. ಸೊ ಓಕೆ, ಸೇಮ್ ವೇ ಅಲ್ಲಿ ಫ್ರೆಂಡ್ಸ್ ಇವರು ಇನ್ಸ್ಟಾಲ್ ಮಾಡ್ತಿದ್ದಾರೆ. ಸೊ ಇಲ್ಲಿಂದ ಬಂದು ಫ್ರೆಂಡ್ಸ್ ನೀವು ನೋಡ್ಬೋದು. ಸೊ ಇಲ್ಲಿ ಫ್ರೆಂಡ್ಸ್ ಇದೇ ರೀತಿ ವರ್ಕ್ ಆಗುತ್ತೆ. ಬಟ್ ಇಲ್ಲಿ ಫ್ರೆಂಡ್ಸ್ ನನ್ನ ಮೊಬೈಲ್ ಫೋನ್ ಇದು ಸೂಟ್ ಆಗ್ತಾ ಇಲ್ಲ, ಅದಕ್ಕೆ ಕಂಪ್ಯಾಟಬಲ್ ಇಲ್ಲ ಅಂತ ಹೇಳ್ತದೆ. ಓಕೆ, ಸೊ ಇಲ್ಲಿಂದ ಫ್ರೆಂಡ್ಸ್ ನೀವು ನೋಡ್ಬೋದು ನಿಮ್ಗೆ ಯಾವ ರೀತಿ ವಿಡಿಯೋಸ್ಗಳು ಡೌನ್ಲೋಡ್ ಮಾಡೋದು ಅಂತ ಇದರಲ್ಲಿ ಮೆನ್ಷನ್ ಮಾಡಿದ್ರೆ. ಹಿಂದಿಯಲ್ಲಿ ಫ್ರೆಂಡ್ಸ್ ಲ್ಯಾಂಗ್ವೇಜ್ ಮ್ಯಾಟರ್ ಆಗೋದಿಲ್ಲ, ಜಸ್ಟ್ ನೀವು ಅವ್ರದ್ದು ಸ್ಕ್ರೀನ್ ಅನ್ನು ನೋಡ್ತಾ ಹೋಗಿ, ಸ್ಕ್ರೀನ್ಗೆ ಫಾಲೋ ಮಾಡಿ ಅವ್ರು ಏನ್ ಮಾಡ್ತಾರೆ ಅಂತ ನಿಮಗೆ ಅರ್ಥ ಆಗುತ್ತೆ. ಓಕೆ, ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ನೋಡ್ತಾ ಇರ್ಬೋದು ನಿಮ್ಮ ಮುಂದಿನ ಮೆಸೇಜ್ ಬಂದಿದೆ ನನಗೆ, ಇದು ಕಂಪ್ಯಾಟಬಲ್ ಇಲ್ಲ ಅಂತ, ನನ್ನ ಫೋನಲ್ಲಿ ಇದು ಆಗ್ತಾ ಇಲ್ಲ. ಓಕೆ, ಸೊ ನೀವು ಸಿಂಪ್ಲಿ ಹೋಗಿ ಯೂಟ್ಯೂಬಲ್ಲಿ ಹೋಗಿ ಸರ್ಚ್ ಮಾಡ್ಬೋದು, ರೈಟ್? ಸೊ ಇಲ್ಲಿಂದ ಫ್ರೆಂಡ್ಸ್ ನಿಮಗೆ ವಿಡಿಯೋಸ್ಗಳು ಸಿಗುತ್ತೆ, ಅದನ್ನ ಫ್ರೆಂಡ್ಸ್ ನೀವು ಸಿಂಪ್ಲಿ ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ ಮಾಡ್ಕೊಂಡು ಆದ ನಂತರ ನೀವು ಅದಕ್ಕೆ ವೈಸೋರನ್ನ ಕೊಡಿ, ಸಿಂಪಲ್. ಇಲ್ಲಿ ಫ್ರೆಂಡ್ಸ್ ಇವಾಗ ನೀವು ನೋಡ್ತಾ ಇರ್ಬೋದು ಈ ಆ್ಯಪ್ ಮೇಲೆ ನೋಡಿ ಫ್ರೆಂಡ್ಸ್ ಎಷ್ಟು ಜನ ವಿಡಿಯೋಸ್ಗಳು ಕ್ರಿಯೇಟ್ ಮಾಡಿದಾರೆ ಅಂತ. ಯಾಕೆ ಕ್ರಿಯೇಟ್ ಮಾಡಿದಾರೆ ಅಂದ್ರೆ ಇದರಿಂದ ಫ್ರೆಂಡ್ಸ್ ಆಕ್ಚುಲಿ ಜನ ಅರ್ನ್ ಮಾಡ್ತಾರೆ, ಇದು ಪಾಪ್ಯುಲರ್ ಇದೆ. ಸೊ ಇದೇ ರೀತಿ ಫ್ರೆಂಡ್ಸ್ ಎಷ್ಟೋ ಜನ ವರ್ಕ್ ಮಾಡ್ತಾರೆ, ಇದೇ ಆ್ಯಪ್ ಅನ್ನು ಬಳಸ್ಕೊಂಡು ಅವರು ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿ ಅರ್ನಿಂಗ್ ಮಾಡ್ತಾರೆ. ಅದಕ್ಕೋಸ್ಕರ ಫ್ರೆಂಡ್ಸ್ ಈ ಆ್ಯಪ್ ಅಷ್ಟೊಂದು ಪಾಪ್ಯುಲರ್ ಇದೆ, ಇದ್ರ ಮೇಲೆ ಅಷ್ಟೊಂದು ವಿಡಿಯೋಸ್ಗಳು ಜನ ಮಾಡಿದ್ದಾರೆ. ಓಕೆ, ಇಲ್ಲಿ ಕೂಡ ಫ್ರೆಂಡ್ಸ್ ಇವರು ಕೂಡ ಸೇಮ್ ಆ್ಯಪ್ ಅನ್ನು ಬಳಸ್ಕೊಂಡು ಕೆಲಸ ಮಾಡ್ತಾರೆ. ಸೊ ಇವಾಗ ಫ್ರೆಂಡ್ಸ್ ನಿಮಗೆ ಒಂದು ವಿಡಿಯೋನ ಓಪನ್ ಮಾಡಿ ತೋರಿಸ್ತೀನಿ. ಓಕೆ, ಸೊ ನೋಡಿದ್ರೆ ಫ್ರೆಂಡ್ಸ್ ಇವರು ಇದೇ ಸೇಮ್ ಆ್ಯಪ್ ಅನ್ನು ಬಳಸ್ಕೊಂಡು ಇಲ್ಲಿ ವರ್ಕ್ ಮಾಡ್ತಾರೆ. ಸೊ ನೀವು ಕೂಡ ಡೆಫಿನೆಟ್ ಮೇಲೆ ವರ್ಕ್ ಮಾಡಿ. I hope ನೀವು ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಕೋಗ್ಬಿಡಿ. ಮತ್ತೆ ಸಿಗ್ತೀನಿ ನಿಮಗೆ ಇದೇ ರೀತಿ ನೆಕ್ಸ್ಟ್ ಒಂದು ವಿಡಿಯೋಲಿ. Thank you.